ಇವತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರ ಚಿತ್ತಾಪುರದಲ್ಲಿ ನಡೆಯಬೇಕಿದ್ದ ಆರ್ಎಸ್ಎಸ್ ಪಥಸಂಚಲನಕ್ಕೆ ಬ್ರೇಕ್ ಹಾಕಿದ ಹೈಕೋರ್ಟ್ ನವೆಂಬರ್ ಎರಡನೇ ತಾರೀಕಿಗೆ ಪಥಸಂಚಲನ ನಡೆಸಲು ಅನುಮತಿ ನೀಡಿದೆ. ಈ ಕುರಿತ ಡೀಟೇಲ್ಸ್ ನಿಮ್ಮ ಮುಂದೆ. ಚಿತ್ತಾಪುರದಲ್ಲಿ ಇಂದು ನಡೆಯಬೇಕಿದ್ದ ಆರ್ಎಸ್ಎಸ್ ಪಥಸಂಚಲನ ಮುಂದೂಡಿಕೆ. ನವೆಂಬರ್ ಎರಡಕ್ಕೆ ಮುಂದೂಡಿ ಕಲಬುರಗಿ ಹೈಕೋರ್ಟ್ ಪೀಠ ಆದೇಶ. ಚಿತ್ತಾಪುರದಲ್ಲಿ ಇಂದು ನಡೆಯಬೇಕಿದ್ದ ಆರ್ಎಸ್ಎಸ್ ಪಥಸಂಚಲನ ರಾಜ್ಯ ರಾಜಕೀಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ವಾಗ್ಯುದ್ಧಕ್ಕೆ ಕಾರಣವಾಗಿತ್ತು. ಆರ್ಎಸ್ಎಸ್ ಪಥಸಂಚಲನಕ್ಕೆ ಚಿತ್ತಾಪುರ ತಾಲೂಕು ಆಡಳಿತ ಪರವಾನಗಿ ನೀಡದೇ ಇರೋದು ಬಿಜೆಪಿ ಮತ್ತು ಆರ್ಎಸ್ಎಸ್ ನಾಯಕರನ್ನ ಕೆರಳಿಸಿತ್ತು. ಜೊತೆಗೆ ತಾಲೂಕು ಆಡಳಿತದ ತೀರ್ಮಾನವನ್ನ ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ಪ್ರಶ್ನಿಸಿದ್ರು. ಪ್ರಕರಣದ ಕುರಿತು ಇಂದು ತುರ್ತು ವಿಚಾರಣೆ ನಡೆಸಿದ ಕಲಬುರಗಿ ಹೈಕೋರ್ಟ್ ಪೀಠ ಎರಡು ಸಂಘಟನೆಗಳು ಒಂದೇ ದಿನ ಪಥಸಂಚಲನಕ್ಕೆ ಅನುಮತಿ ಕೋರಿರುವ ಕಾರಣ ಎರಡು ಸಂಘಟನೆಗಳಿಗೆ ಬೇರೆ ಬೇರೆ ದಿನಾಂಕಗಳಂದು ಪಥಸಂಚಲನ ಮಾಡಲು ಅನುಮತಿ ನೀಡಲು ಸೂಚಿಸಿತು. ಜೊತೆಗೆ ನವೆಂಬರ್ ಎರಡನೇ ತಾರೀಕು ಆರ್ಎಸ್ಎಸ್ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ನೀಡಿತು.
ಅದಕ್ಕಾಗಿ ತೊಂದರೆ ಆಗುತ್ತೆ ಅಂತ ನಮ್ಮ ವಕೀಲರು ಏನ್ ಮಾಡಿದ್ರು, ನೀವು ಯಾವ್ದಾದ್ರು ಡೇಟ್ ಕೊಡ್ರಿ, ಅದಕ್ಕೆ ನಾವು ಸಮ್ಮತಿ ಇದೀವಿ ಅಂತಂದ್ರೆ ನವೆಂಬರ್ ಎರಡು ಡೇಟ್ ಕೊಟ್ಟಿದ್ದಾರೆ ಹೈಕೋರ್ಟ್. ಆ ನವೆಂಬರ್ ಎರಡು ಡೇಟ್ ಕೊಟ್ಟು ಇವಾಗ ಪರ್ಮಿಷನ್ ಏನ್ ಕೊಟ್ಟಿದ್ದು ರಿಜೆಕ್ಟ್ ಮಾಡಿದ್ರೆ ಹೊಸ ಪರ್ಮಿಷನ್ ಕೊಟ್ಟು ನವೆಂಬರ್ ಎರಡಕ್ಕೆ ಹೈಕೋರ್ಟ್ ಮಾಡಲು ಸಮ್ಮತಿ ಕೊಟ್ಟಿದೆ.
ಕೋರ್ಟ್ನಲ್ಲಿ ನಮಗೆ ಜಯ ಆಗಿದೆ. ನವೆಂಬರ್ ಎರಡನೇ ತಾರೀಕು ಕೋರ್ಟ್ನಲ್ಲಿ ಅನುಮತಿ ಸಿಕ್ಕಿದೆ ಪಥಸಂಚಲನ ನಡೆಸಲು. ಆ ಆ ದಿನಾಂಕದಂತೂ ನಾವು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ದೊಡ್ಡ ಪ್ರಮಾಣದ ಪಥಸಂಚಲನವನ್ನು ನಾವು ಚಿತ್ತಾಪುರದಲ್ಲಿ ಮಾಡುತ್ತೀವಿ.
ಹೈಕೋರ್ಟ್ ಮಾಹಿತಿಯನ್ನ ಬಿಜೆಪಿ ಪಕ್ಷದ ನಾಯಕರು ತಪ್ಪಾಗಿ ಹರಡುತ್ತಿದ್ದಾರೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಟ್ವೀಟ್ ಮಾಡುವ ಮೂಲಕ ಕಿಡಿಕಾರಿದ್ದಾರೆ. ಅರ್ಜಿಯ ವಿಚಾರಣೆ ನಡೆಸಿದ ಹೈಕೋರ್ಟ್ ಪೀಠ ಚಿತ್ತಾಪುರದಲ್ಲಿ ಇಂದು ನಿಗದಿಯಾಗಿದ್ದ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡಿಲ್ಲ. ಆರ್ಎಸ್ಎಸ್ ನಾಯಕರು ನವೆಂಬರ್ ಎರಡನೇ ತಾರೀಕನ್ನ ತಮ್ಮ ಪಥಸಂಚಲನದ ದಿನವಾಗಿಸಿ ಹೊಸದಾಗಿ ಅರ್ಜಿ ಸಲ್ಲಿಸಲು ನಿರ್ದೇಶನ ನೀಡಿದೆ. ಜೊತೆಗೆ ಈ ಅರ್ಜಿಯ ಕುರಿತು ಸರ್ಕಾರ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ತನ್ನ ನಿರ್ಧಾರವನ್ನ ಕೋರ್ಟ್ಗೆ ತಿಳಿಸಲು ನಿರ್ದೇಶನ ನೀಡಿದೆ. ನಾಗರಿಕರು ಅಥವಾ ಸಂಘಟನೆಗಳಿಂದ ಅರ್ಜಿಗಳ ಮೂಲಕ ಮಾಡಿದ ವಿನಂತಿಯನ್ನ ಮಂಜೂರು ಮಾಡಲು ಅಥವಾ ನಿಯಂತ್ರಿಸಲು ಸಮಂಜಸವಾದ ನಿರ್ಧಾರವನ್ನ ಅಧಿಕಾರಿಗಳು ತೆಗೆದುಕೊಳ್ಳಲಿದ್ದಾರೆ. ಆದ್ದರಿಂದ ನ್ಯಾಯಾಲಯದ ನಿರ್ದೇಶನದಂತೆ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ಕೋರಿ ಮತ್ತೊಮ್ಮೆ ಅರ್ಜಿ ಸಲ್ಲಿಸಿ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಟ್ವೀಟ್ನಲ್ಲಿ ಬರೆದುಕೊಂಡಿದ್ದಾರೆ.
ಹೈಕೋರ್ಟ್ ಆದೇಶದಂತೆ ಆರ್ಎಸ್ಎಸ್ ಪಥಸಂಚಲನಕ್ಕಾಗಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಆರ್ಎಸ್ಎಸ್ ಮುಖಂಡರು ಮತ್ತೊಮ್ಮೆ ಅರ್ಜಿ ಸಲ್ಲಿಸಬೇಕಿದೆ. ಈ ಬಾರಿಯಾದರೂ ಸರ್ಕಾರ ಆರ್ಎಸ್ಎಸ್ ಪಥಸಂಚಲನಕ್ಕೆ ಪರವಾನಗಿ ನೀಡುತ್ತಾ? ಅರ್ಜಿಯ ವಿಚಾರಣೆಯನ್ನ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಮುಂದೂಡಿರುವ ಹೈಕೋರ್ಟ್ ಪೀಠ ಯಾವ ಆದೇಶ ಹೊರಡಿಸಲಿದೆ ಅಂತ ಕಾದು ನೋಡಬೇಕಿದೆ. ಕ್ಯಾಮರಾಮ್ಯಾನ್ ವಿಜಯ್ ಗಾಜರೆ ಜೊತೆ ಸಿದ್ದು ಸಾತಿಹಾಳ್, Zee Kannada News, ಕಲಬುರಗಿ.